ಎಲ್ಲರಿಗೂ ನಮಸ್ಕಾರ, ನಾನು Manasa ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನು ಮಾಡ್ತಿದ್ದೀವಿ ಅಂತಂದರೆ, ನಾನು ಮತ್ತು ನಮ್ಮ ಅತ್ತೆ ಇಬ್ಬರೂ ಅಳಿಗುಳಿ ಮನೆ ಆಟ ಆಡ್ತಾ ಇದ್ದೀವಿ. ಅಳಿಗುಳಿ ಮನೆ ಆಟದಲ್ಲಿ ನಾವು ಇವತ್ತು ಮೂಲೆ ಕಟ್ಟಾಟ ಆಡ್ತಾ ಇದ್ದೀವಿ. ಮೂಲೆ ಕಟ್ಟಾಟನ ನಾವು ಯಾವ ಥರ ಆಡ್ತೀವಿ ಅಂತ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಮತ್ತು ಹಳ್ಳು ಎತ್ಕೊಳ್ತಾ ಇದ್ದಾರೆ. ಈ ಮೂಲೆ ಮತ್ತು ಈ ಮೂಲೆ ಒಟ್ಟಿಗೆನ ಜೊತೆಯಲ್ಲೇ ಎತ್ಕೊಂಡು ಮುರಿದು ಆಟ ಆಡೋದು ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಅವರು ಹಾಕಿದ ಮನೆಯೇ ಮುರಿಬೇಕು ಈ ಆಟದಲ್ಲಿ. ನಿಂತ್ಕೊಂತವ್ರಿಗೆ. ಅವ್ರು ಮೂಲೆ ಕಟ್ಟಿದ್ರು. ಇವಾಗ ಮೂರಳ್ಳಿರುವಾಗ ಹಿಂಗೆ ನೆಕ್ಸ್ಟ್ ಒಂದಳ್ಳಿ ಸಿಕ್ಕಿದ್ರೆ ನಾವು ಮೂಲೆ ಕಟ್ಬೋದು. ಜಾಸ್ತಿ ಮನೆ ಮುರ್ಕೊಂಡು ಇವಾಗ ಅವ್ರು ನಾನು ಕಟ್ಟಿರೋ ಮೂಲೆಗೆ ಅವ್ರು ಹಳ್ಳ ಹಾಕಲ್ಲ, ನಮ್ಮ ಮನೆಗೆ ನಾವೇ ತುಂಬ್ಕೊಬೇಕು. ಯಾರು ಜಾಸ್ತಿ ಸುತ್ತಾಡಿ ನಮ್ಮ ಮನೆ ಹಳ್ಳ ನಾವು ತುಂಬಿಸ್ಕೋತೀವೋ ಅವರು ವಿನ್ ಆದಂಗೆ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಜಾಸ್ತಿ ಯಾರು ತುಂಬಿರ್ತೀವಿ ಅಂತ ನೋಡ್ಕೋತೀವಿ, ಮತ್ತು ನಮ್ಮಳ್ಳು ಅವರಳ್ಳು ಇಬ್ಬರು ಜೊತೆ ಜೊತೆಗೆ ಕೊಟ್ಬಿಟ್ಟು ಮತ್ತೆ ರೀಸ್ಟಾರ್ಟ್ ಮಾಡ್ತೀವಿ. ನಾನು ಈ ಆಟದಲ್ಲಿ ಫುಲ್ಲು ಎಂಡ್ ಆಗೋವರೆಗೂ ವಿಡಿಯೋನ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ನೋಡಬಹುದು. ಇನ್ನೊಂದು ಮೂಲೆ ಕಟ್ಟಿರೋರು. ಯಾವ್ದೇನೋ ಚೆನ್ನಾಗಿದೆ ಆಡ್ಬಿಟ್ರಾ? Thank you so much. ಮೂಲೆ ಕಟ್ಟೆ ಅಲ್ಲಿ ಹೋಸಲ ಅಲ್ಲಿ ಕಟ್ಟೊಂದಿತ್ತು ಮೂಲೆ. ನೀವು ಅದಕ್ಕೆ ನಾನು ಅದಕ್ಕೆ ಮುರ್ಕೊಳ್ಳಿ ಅಂದೆ.
ಯಾರು ಜಾಸ್ತಿ ಮನೆ ತುಂಬಿಸ್ಕೊಂಡಿರ್ತಾರೆ ಅನ್ನೋದು ಈ ಆಟದಲ್ಲಿ ಇಂಪಾರ್ಟೆಂಟ್. ನಾನು ಎರಡು ಹಳ್ಳನ್ನ ಜಾಸ್ತಿ ತುಂಬಿಕೊಂಡಿದ್ದೀನಿ. ಹೆಂಗೆ ವಿನ್ ಆಗಿದ್ದಾನೆ.
ಇದಕ್ಕೆ ಹಿಂಗೆ ಮಾಡಿ.